ಪರಿಸ್ಥಿತಿಗೆ ಗೃಹ ಇಲಾಖೆ ಬಂದಿದೆ. ಕಲ್ಲು ತೂರಾಟ ಮಾಡಿದವರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸೋದು ಬಿಟ್ಟು ಸುಮ್ಮನೆ ಒಂದು ಕೇಸ್ ಹಾಕ್ಬಿಟ್ಟು ಬರೀ ನಾಟಕ ಮಾಡಿದವರಂಗೆ. ಈಗ ನಾಟಕ ಮಾಡಿರೋ ನೀವೆಲ್ಲ ಕೇಳಿಸ್ಕೊಂಡಿದ್ದೀರಾ. ನಾ ಹೊಡೆದಂಗ್ ಹೊಡಿತೀನಿ, ನನ್ನ ಅತ್ತಂಗೆ ಕುಂದಂಗ್ ಕುಂತ್ಕೊಂಡು ಹೋಗುವಂತ ನಾಟಕ ಮಾಡುವಂತ ಪೊಲೀಸರು ಹೇಳ್ಕೊಡುವಂತ ಪರಿಸ್ಥಿತಿ ಪಾಪ ಪೊಲೀಸ್ ಇಲಾಖೆಯವ್ರಿಗೆ ಬಂದಿದೆ ಅಂದ್ರೆ, ಅಂಬರೀಷ್ ಅಣ್ಣನವರು ಸಹ ಇವತ್ತು ನಮ್ಮೊಂದಿಗಿದ್ದಾರೆ. ಗಣೇಶನ ಮೆರವಣಿಗೆಯಲ್ಲಿ ಅವರು ಸಹ.
ಮೊದಲನೇ ಹಂತದಲ್ಲಿ ಇಪ್ಪತ್ತೊಂದು ಜನನ ಅರೆಸ್ಟ್ ಮಾಡಿದ್ದೀವಿ. ಹಿಂದೂಗಳು ಯಾರನ್ನೂ ಅರೆಸ್ಟ್ ಮಾಡಿಲ್ಲ ಅಥವಾ ಅವ್ರ ಬಗ್ಗೆ ನಾವು ಯಾವುದನ್ನು ಎಫ್ ಐ ಆರ್ ಹಾಕಿಲ್ಲ. ಪೂರ್ಣ ಪ್ರಮಾಣದಲ್ಲಿ ಮುಸ್ಲಿಂ ಸೈಡಿಂದನೇ ಗಲಾಟೆ ಆಗಿದ್ದರಿಂದ ಅದನ್ನು ಕಂಪ್ಲೀಟ್ ಖಂಡಿಸಿದ್ದೀವಿ. ಹೆಚ್ಚುವರಿ ತನಿಖೆ ಮಾಡಿ ಹೆಚ್ಚುವರಿ ಕ್ರಮನೂ ತಗೊಳ್ಳೋದಕ್ಕೆ ನಾವು ಆಲೇ ಆದೇಶ ಮಾಡಾಗಿದೆ. So A D G P ತ ಮೂರನೇ ದಿವಸದಿಂದ ಅಲ್ಲೇ ಇದ್ದಾರೆ, I G ಇದ್ದಾರೆ, ಎಸ್ ಪಿ ಇದ್ದಾರೆ. ಎಲ್ಲ ಥರದ ಕ್ರಮ, ಮುನ್ನೆಚ್ಚರಿಕೆ ಕ್ರಮ ತಗೊಳ್ತಕ್ಕಂಥದ್ದು, ಇನ್ಸ್ಟೆಂಟ್ ಆಗಿರ್ತಕ್ಕಂಥದ್ರ ಬಗ್ಗೆ ಕ್ರಮ ಮಾಡ್ತಕ್ಕಂಥದ್ದು ಎಲ್ಲವನ್ನೂ ಮಾಡ್ತಾಯಿದ್ದೀವಿ. ಮೊನ್ನೆ ಪ್ರತಿಭಟನೆ, ನಿನ್ನೆ ಬಂದ್ ಮಾಡಿದರು. ಇದು ಅವರು ಬಹುಶಃ ಈ ಕ್ರಮ ಆಗದೇ ಇದ್ದರೆ ಕ್ರಮ ಆಗ್ಲಿಕ್ಕೆ ಒತ್ತಾಯ ಮಾಡ್ಬೋದಾಯಿತು. ಕ್ರಮ ಆದ್ರೂ ಈ ಒಂದು ಸಭೆ ಮಾಡ್ತಕ್ಕಂಥದ್ದು ರಾಜಕೀಯ ಪ್ರೇರಿತ ಸಭೆ. ಸೊ ಅದರಿಂದ ರಾಜಕೀಯ ಪ್ರೇರಿತ ಸಭೆ ಮಾಡೋರಿಗೆ ನಾವೇನು ಹೇಳಲಿಕ್ಕಾಗತ್ತೆ? ನಾಚಿಕೆ ಆಗ್ಬೇಕ್ರಿ ಬಿ ಜೆ ಪಿಯವ್ರಿಗೆ. ಅವ್ರ ಕಾಲದಲ್ಲೇ ಎಷ್ಟು ಈ ಥರದ್ದೆಲ್ಲ ನಡೆದಿರ್ತಕ್ಕಂಥದ್ದು. ಸೊ ಕಾಂಗ್ರೆಸ್ ಮಾ ಬಂದಾಗಲೇ ಇದೆಲ್ಲ ಆಗಿದೆ ಅನ್ನೋದಿದೆಯಲ್ಲ, ಅದು ಅಪ್ಟ ಸುಳ್ಳು. ಸೊ ಎಲ್ಲ ಕಾಲದಲ್ಲಿ ಇವ್ರ ಕಾಲದಲ್ಲಿ ಏನೇನಾಗಿದೆ ಅಂತ ತಿರುಗಿ ನೋಡ್ಲಿಕ್ಕೆ ಹೇಳಿ. ಸ್ವಲ್ಪ ನಮಗೆ ಡೌಟ್ ಇದೆ, ಅದಕ್ಕೋಸ್ಕರ ತನಿಖೆ ಆಗೋವರೆಗೂ ನಾನು ಸ್ಪಷ್ಟವಾದಂಥ ನಾನೇನು ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಬಟ್ ಇದು ಯಾವ ರೀತಿ ನಡೀತು, ಇದ್ರ ಹಿನ್ನೆಲೆ ಏನಿದೆ, ಯಾರು ಇದ್ರ ಬ್ಯಾಕಪ್ ಇದ್ದಾರೆ, ಅಥವಾ ಅವ್ರು ಯಾವುದೇ ಕಮ್ಯುನಿಟಿ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಯಾವುದೇ ಸಂಘಟನೆ.
ಅಲ್ಲ, ಅವ್ರಿಗೇನು ಬೇರೆ ಕೆಲಸ ಇಲ್ಲ, ಬರೀ ರಾಜಕಾರಣ ಮಾಡೋದೇ ಕೆಲಸ, ಜನ ಭಾಗ ಮಾಡೋದೇ ಬೇಡ ಕೆಲಸ, ಬರೀ ಬೆಂಕಿ ಇಕ್ಕದೇ ಕೆಲಸ. ಅವ್ರಿಗೆ ಬೇರೆ ಇನ್ನೇನಿಲ್ಲ, ಅಭಿವೃದ್ಧಿ ಕೆಲಸ. ನಾನು ಆವತ್ತು ಹೇಳಿದ್ದೇನಲ್ಲ, ದೆಹಲಿಗೆ ಹೋಗಲಿ, ದುಡ್ಡು ತಗೊಬರಲಿ, ನರೇಗಾ ದುಡ್ಡು ಕೊಡಿಸ್ಲಿ, ಟ್ಯಾಕ್ಸ್ ದುಡ್ಡು ಕೊಡಿಸ್ಲಿ, ಕಾವೇರಿ ವಾಟ್ರಿಗೆ ಇದಕ್ಕೆ ಮೇಕೆದಾಟು ಪರ್ಮಿಷನ್ ಕೊಡಿಸ್ಲಿ, ಮಹದಾಯಿ ಪರ್ಮಿಷನ್ ಕೊಡಿಸ್ಲಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಆ ಕೆಲಸ ಮಾಡಲಿ.
ಮದ್ದೂರಲ್ಲಿ ನಡೆದಂಥ ಘಟನೆ ಏನಿದೆ ಅದು ಖಂಡನೀಯ, ಅದನ್ನು ಎಲ್ಲರೂ ಕೂಡ ಖಂಡನೆ ಮಾಡಿದ್ದಾರೆ. ಆದರೆ ಇದಕ್ಕೆ ಕುಮ್ಮಕ್ಕು ನೀಡ್ತಾ ಇರೋದು ಯಾರು ಅಂತ ಕೂಡ ಜನರಿಗೆ ಗೊತ್ತಿದೆ. ಯಾರು ಇವರು ಇದನ್ನ ಮಾಡಿದಂಥವ್ರು, ಅವ್ರು ಎಲ್ಲಿಂದ ಹೋದಂಥವ್ರು, ಅಲ್ಲಿಯ ಊರಿನವರಲ್ಲ ಅವರು. ಇದೆಲ್ಲ ಕೂಡ ತನಿಖೆಯ ಇವತ್ತು ಉನ್ನತ ಮಟ್ಟದ ತನಿಖೆಯನ್ನು ಕೂಡ ಸರ್ಕಾರ ಆದೇಶ ಮಾಡಿದೆ. ಇವರು ಬಿ ಜೆ ಪಿನವ್ರಿಗೆ ತನಿಖೆ ಆಗುವಂಥದ್ದು ಯಾವ ತನಿಖೆ ಕೂಡ ಆಗಬಾರ್ದು. ಇವರು ಇವರೇ ತನಿಖಾಧಿಕಾರಿ, ಇವರೇ ನ್ಯಾಯವಾದಿಗಳು, ಇವರೇ ನ್ಯಾಯಾಧೀಶರು, ಇವರೇ ತೀರ್ಪು ಕೊಡಬೇಕು, ಜನರಿಗೆ ದಾರಿ ತಪ್ಪಿಸ್ಬೇಕು, ಇಷ್ಟೇ ಇವ್ರದ್ದು. ಎಲ್ಲ ಕಡೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡ್ತಾರೆ ಹೊರತು ಎಲ್ಲೂ ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡುವಂಥದ್ದಾಗಲಿ, ಸಾಮರಸ್ಯವನ್ನು ಕಾಪಾಡುವಂಥದ್ದಾಗಲಿ ಈ ಜವಾಬ್ದಾರಿಯುತವಂಥ ಕೆಲಸವನ್ನು ಅವರ ಇತಿಹಾಸದಲ್ಲೇ ಮಾಡೋದಿಲ್ಲ.
ಇಲ್ಲೂ ಕೂಡ ಕಾಯ್ತಾ ಇದ್ದಾರೆ, ಒಳ್ಳೆ ಹದ್ದುಗಳ ಥರ ಕಾಯ್ತಾ ಇರ್ತಾರೆ. ಇಂಥದ್ದಾದಾಗ ಘಟನೆಗಳು ಅಲ್ಲಿ ಹೋಗಿ ಇನ್ನಷ್ಟು ಬೆಂಕಿ ಹಚ್ಚುವಂಥದ್ದು ಮತ್ತು ಕೋಮು ಭಾವನೆಗಳನ್ನು ಹರಡಿಸುವಂಥದ್ದು, ದೇಶವನ್ನು ಹರಡಿಸುವಂಥದ್ದು, ಸಮಾಜದಲ್ಲಿ ಒಡಕನ್ನು ನಿರ್ಮಾಣ ಮಾಡುವಂಥದ್ದು ಇವರ ಪ್ರವೃತ್ತಿ ಆಗಿಬಿಟ್ಟಿದೆ.
ನೈಂಟಿ ನೈನ್ ಪರ್ಸೆಂಟ್ ಗಣೇಶ ವಿಸರ್ಜನೆ ಯಶಸ್ವಿಯಾಗಿದೆ. ಎಲ್ಲೋ ಒಂದು ಕಡೆ ಫೇಲ್ ಆಗಿದೆ, ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಆಗಿದೆ. ಸರ್, ತಪ್ಪು ಯಾರು ಮಾಡಿದ್ರು? ಹಿಂದೂಗಳು ತಪ್ಪು ಮಾಡಿದ್ರು, ಮುಸ್ಲಿಂ ತಪ್ಪು ಮಾಡಿದ್ರು, ಕ್ರಿಶ್ಚಿಯನ್ ತಪ್ಪು ಮಾಡಿದ್ರು, ತಪ್ಪು ತಪ್ಪೇ. ಅದಕ್ಕೆ ಧರ್ಮ ಯಾಕೆ ಲೇಪನ ಮಾಡೋದು ಇವರು? ಅವ್ರನ್ನ ಅರೆಸ್ಟ್ ಮಾಡಿದೀವಿ ತಾನೆ ಸರ್. ಯಾರು ತಪ್ಪು ಮಾಡಿದ್ರು ನಾವು ಒದ್ದೊಳಕ್ಕಾಗ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.